Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಎಲ್ಲರ ಒಂದು ಕಾಮೆಂಟ್ ಆಗಿತ್ತು, K P T C L power man ಸಂಬಂಧಿಸಿದಂತೆ ಒಂದು Physical ಡೇಟ್ಸ್ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೇನೆ. ಬಟ್ ಅದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಬೇಕು ಎಂಬುದು ಹಲವು ಅಭ್ಯರ್ಥಿಗಳು ಕಾಮೆಂಟನ್ನು ಮಾಡ್ತಾಯಿದ್ರಿ. ಆ ಒಂದು ಕಾರಣಕ್ಕಾಗಿ ಈ ಒಂದು ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಈ ಒಂದು ವಿಡಿಯೋವನ್ನು ನೀವು ನೋಡಿ, ನೀವು ಯಾವೆಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೋಬೇಕು, ಯಾವೆಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಬೇಕು ಎಂಬುದು ನಿಮಗೆ ಸಂಪೂರ್ಣವಾಗಿ ತಿಳಿತಾ ಹೋಗ್ತದೆ. ಯಾವೆಲ್ಲ ಡಾಕ್ಯುಮೆಂಟ್ಸ್ನ ತೆಗೆದುಕೊಂಡು ಹೋಗಬೇಕು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಅದೇ ರೀತಿಯಾಗಿ Physical ಡೇಟ್ಸ್ ಬಗ್ಗೆಯೂ ಸಹ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿತಾ ಹೋಗೋಣ. ಮೊದಲಿಗೆ ಬಂದ್ಬಿಟ್ಟು ನೀವೇನಾದರೂ ಸಹ ಇಲ್ಲಿವರೆಗೂ ಸಹ ಒಂದು ನಮ್ಮೊಂದು ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಅದು ಕೇವಲ ಇಪ್ಪತ್ತ ಒಂಬತ್ತು ರೂಪಾಯಿಗೆ ಇರುವಂಥದ್ದು. ಇದು ನೀವು ತೆಗೆದುಕೊಂಡ್ರೆ ನಿಮಗೆ ಏನು ಯೂಸು ಎಂಬುದನ್ನು ಒಂದು ನಿಮಿಷ ಹೇಳ್ತೇನೆ ಕೇಳಿ. ಇಪ್ಪತ್ತೊಂಬತ್ತು ರೂಪಾಯಿಗೆ ನಿಮಗೆ ನಮ್ಮ ಬಳಗ ಅಂತೇಳಿ ಕಾಣ್ತಾ ಇದೆ. ಇದನ್ನು ತೆಗೆದುಕೊಂಡ್ರೆ ನೀವು ನಮ್ಮ ಒಂದು ಚಾನಲ್ನ ಮೆಂಬರ್ ಆಗ್ತೀರ. ಅದೇ ರೀತಿಯಾಗಿ ನಿಮ್ಮ ಕಾಮೆಂಟ್ ಹೈಲೈಟ್ ಆಗಿರುತ್ತೆ. ನಿಮಗೋಸ್ಕರ ಯಾವುದೇ ಒಂದು ವಿಡಿಯೋ ಬರಲಿ ಎಲ್ಲರಿಗಿಂತ ಮುಂಚಿತವಾಗಿ ನೀವು ನೋಡ್ಬೋದು. ಮತ್ತು ಫೈವ್ ತೌಸಂಡ್ ಜಿ ಕೆ ಕ್ವಶನ್ಸ್ನ ನೀವು ತೆಗೆದುಕೊಳ್ಬೇಕಪ್ಪ ಅಂತಂದರೆ ಅಲ್ಲಿ ಐವತ್ತು ಒಂಬತ್ತು ರೂಪಾಯಿಗಿದೆ. ಅದೇ ರೀತಿಯಾಗಿ ಡೈಮಂಡ್ ಮೆಂಬರ್ಶಿಪ್ಪು, ಗೋಲ್ಡನ್ ಮೆಂಬರ್ಶಿಪ್ಪು ಮತ್ತು P C P S I ವಿಶೇಷ ಕೋರ್ಸು ಇವೆಲ್ಲವೂ ಸಹ ನಿಮ್ಮ ಅಂದರೆ ನಮ್ಮ ಒಂದು ಲರ್ನಿಂಗ್ ಅಕಾಡೆಮಿ ಕನ್ನಡದಲ್ಲಿ ಇದೆ. ಆ ಯಾವ ಮೆಂಬರ್ಶಿಪ್ ನಿಮಗೆ ಇಷ್ಟ ಆಗುತ್ತೋ ತೆಗೆದುಕೊಳ್ಳಿ. ಅದರಲ್ಲಿ ಸೈನ್ಸು ಸಾರಿ ಮ್ಯಾಥ್ಸು ರೀಸನಿಂಗ್ ಸಂಬಂಧಪಟ್ಟಿರುವಂತಹ ಒಂದು ಕೋರ್ಸು ಸಹ ಇದೆ. ಎಲ್ಲ ಕೋರ್ಸುಗಳು ಸಹ ಇವೆ. ಬಟ್ ನಿಮಗೆ ಯಾವುದು ಯೂಸ್ ಆಗುತ್ತೆ, ಯಾವುದು ಬೇಕು ಎಂಬುದನ್ನು ತೆಗೆದುಕೊಳ್ಬೋದು. ಅವಕ್ಕೆ ಡೆಮೋ ಕ್ಲಾಸಸ್ ಸಹ ಈ ಹಿಂದೆ ಮಾಡಿದ್ದೇವೆ, ನೀವು ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ನೋಡ್ಬೋದು. ಓಕೆ, ಇದು ಒಂದು ಮೆಂಬರ್ಶಿಪ್ ಬಗ್ಗೆ ಮಾಹಿತಿ ಆಗಿತ್ತು. ನಿಮಗೇನಾದರೂ ಸಹ ರೀಸನಿಂಗು ಮ್ಯಾಥ್ಸ್ ಬಗ್ಗೆ ಮಾಹಿ ಇದು ಕ್ಲಾಸ್ ಬೇಕಾಗಿತ್ತು ಅಂತಂದರೆ ಅಲ್ಲಿ ಹೋಗಿ ಮೆಂಬರ್ಶಿಪ್ಪನ್ನು ಬೈ ಮಾಡಿ ನೀವು ಕ್ಲಾಸ್ಗಳನ್ನು ನೋಡ್ಬೋದು. ಈಗ ನಾವು ವಿಡಿಯೋವನ್ನು ನೋಡ್ತಾ ಹೋಗೋಣ. K P T C L power man ಫಿಸಿಕಲ್ಗೆ ಅಗತ್ಯವಿರುವ ಡಾಕ್ಯುಮೆಂಟ್ಸ್, ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಯಾವ್ಯಾವು ಅಂತಂತಂದರೆ, ಹಾಂ ಫಿಸಿಕಲ್ಗೆ ಬೇಕಾಗುವಂಥ ದಾಖಲೆಗಳ ಪಟ್ಟಿಯನ್ನು ನಾನು ಇಲ್ಲಿ ಹೇಳ್ತಾ ಹೋಗ್ತೇನೆ. ಅವುಗಳನ್ನು ತೆಗೆದುಕೊಂಡೋದ್ರೆ ಸಾಕು ಸ್ನೇಹಿತರೆ. ಮೊದಲಿಗೆ ಬಂದುಬಿಟ್ಟು ನೀವು ಒನ್ ಇಷ್ಟು ಫೈವ್ ರೇಷೋದಲ್ಲಿ ಸೆಲೆಕ್ಟ್ ಆಗಿರಬೇಕು. ಓಕೆ, ಸೆಲೆಕ್ಟ್ ಆದಂಥ ಎಲ್ಲ ಅಭ್ಯರ್ಥಿಗಳು ಸಹ ಈಗಾಗಲೇ ಆನ್ಲೈನ್ ಅಪ್ಲಿಕೇಶನ್ ಅಂದರೆ ಆನ್ಲೈನ್ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ನೀವು ಎಲ್ಲರೂ ಸಹ ಒಂದು ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿರ್ತೀರಿ. ನೆಕ್ಸ್ಟ್ ಬಂದುಬಿಟ್ಟು ನಿಮ್ಮ ಒನ್ is to five ಅಭ್ಯರ್ಥಿಗಳಿಗೆ Physical ಇರುತ್ತೆ ಸ್ನೇಹಿತರೆ. Physical ಇದ್ದಾಗ ನೀವು ಯಾವೆಲ್ಲ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗಬೇಕು? ಮೊದಲನೇದಾಗಿ ಎಲ್ಲರಿಗೂ ಅಡ್ಮಿಟ್ ಕಾರ್ಡನ್ನ ಬಿಡುಗಡೆ ಮಾಡ್ತಾರೆ. ಅಡ್ಮಿಟ್ ಕಾರ್ಡ್ ಅಂದರೆ ಹಾಲ್ ಟಿಕೆಟ್. ಓಕೆ, ಹಾಲ್ ಟಿಕೆಟನ್ನು ತೆಗೆದುಕೊಂಡು ಹೋಗಬೇಕು ಫಸ್ಟ್ ಡಾಕ್ಯುಮೆಂಟ್ ಬಂದ್ಬಿಟ್ಟು. ಸೆಕೆಂಡ್ ಬಂದ್ಬಿಟ್ಟು I D proof. I D proof ಯಾವುದು ಅಪ್ಲೋಡ್ ಮಾಡಿರ್ತೀರಿ ಅದನ್ನು I D ಪ್ರೂಫನ್ನು ತೆಗೆದುಕೊಂಡು ಹೋಗಬೇಕು. ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ವೋಟರ್ I D ಯಾವುದಾದ್ರೂ ಆಗಿರ್ಬೋದು, ಒಂದು I D ಪ್ರೂಫನ್ನು ತೆಗೆದುಕೊಂಡು ಹೋಗಬೇಕು. ಥರ್ಡ್ ಬಂದ್ಬಿಟ್ಟು ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ಏನು ಹಾಕಿರ್ತೀರಿ, ಯಾವ ನಿಗಮಕ್ಕೆ ಅಪ್ಲೈ ಮಾಡಿರ್ತೀರಿ ಅದನ್ನೇ ಒಂದು ತೆಗೆದುಕೊಂಡು ಹೋಗ್ರಿ ಸ್ನೇಹಿತರೆ. ಓಕೆ, ಆನ್ಲೈನ್ ಅಪ್ಲಿಕೇಶನ್ ಏನಿರುತ್ತೆ ಅದನ್ನು ಸಹ ತೆಗೆದುಕೊಂಡು ಹೋಗ್ರಿ. ಯಾವ್ಯಾವಕ್ಕೆ ಅರ್ಜಿ ಸಲ್ಲಿಸಿರ್ತೀರಿ, ಕೆಲವೊಂದು ಅಭ್ಯರ್ಥಿಗಳು ಎರಡೆರಡಕ್ಕೆ ಆಯ್ಕೆ ಆಗಿರ್ತಾರೆ. ಓಕೆ, ಸ್ಟೇಷನ್ ಅಟೆಂಡರ್ಗೂ ಆಯ್ಕೆ ಆಗಿರ್ತಾರೆ, ಪವರ್ ಮ್ಯಾನ್ಗೂ ಆಯ್ಕೆ ಆಗಿರ್ತಾರೆ. ಅಂಥವ್ರು ಸಹ ಏನು ಮಾಡ್ರಿ, ನೀವು ಆನ್ಲೈನ್ ಅಪ್ಲಿಕೇಶನ್ ತೆಗೆದುಕೊಂಡು ಹೋಗ್ಬೇಕು. ಯಾಕಂತಂದರೆ ನಿಮಗೆ ಎರಡರ ಮಧ್ಯೆ ಒಂದೇ Physical ಇರೋ ಕಾರಣ ಅದನ್ನು ತೆಗೆದುಕೊಂಡು ಹೋಗಲೇಬೇಕಾಗ್ತದೆ. ನೆಕ್ಸ್ಟ್ ಬಂದುಬಿಟ್ಟು ಫೋಟೋ, ಒಂದು ಟೂ ಫೋಟೋ ತೆಗೆದುಕೊಂಡು ಹೋಗ್ರಿ. ಟೂ ಒಂದು ಫೈವ್ ರೀಸೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋಸ್ನ ತೆಗೆದುಕೊಂಡು ಹೋಗ್ರಿ. ನೆಕ್ಸ್ಟ್ ಬಂದುಬಿಟ್ಟು ನೀವು S L C marks card, S S L C marks card, okay, S L C marks card. Next ಆರನೇದು ನೀವು ರಿಸರ್ವೇಷನ್, ನೀವು ಯಾವುದಾದ್ರೂ ರಿಸರ್ವೇಷನ್ ಅಪ್ಲೈ ಮಾಡಿದರೆ ಪಿ ಎಚ್ ಆಗಿರ್ಬೋದು, ಮತ್ತು ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ಮತ್ತು ಇನ್ನು ಯಾವ್ಯಾವೆಲ್ಲ ಅಪ್ಲೈ ಮಾಡಿರ್ತೀರಿ ಅದನ್ನು ಒಂದು ಸೆಟ್ಟು ತೆಗೆದುಕೊಂಡು ಹೋಗ್ರಿ. ಓಕೆ, ನೆಕ್ಸ್ಟ್ ಸೆವೆಂತ್ ಬಂದ್ಬಿಟ್ಟು ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ನ ತೆಗೆದುಕೊಂಡು ಹೋಗ್ಬೇಕು. ಕ್ಯಾಸ್ಟ್ ಸರ್ಟಿಫಿಕೇಟ್ ಏಳು ಡಾಕ್ಯುಮೆಂಟ್ಸ್ ಅದು. ನೆಕ್ಸ್ಟು ಏಯ್ತ್ ಬಂದ್ಬಿಟ್ಟು ನೀವು ಈ ಎಲ್ಲ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗ್ಬೇಕು. ಎಂಟನೇದು ನೀವು ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲ, ಟೋಟಲಾಗಿ ಸೆವೆನ್ ಏಳು ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗಬೇಕು. ಈ ಏಳು ಅಗತ್ಯ ದಾಖಲೆಗಳನ್ನ ತೆಗೆದುಕೊಂಡು ಹೋಗ್ರಿ. ಬಟ್ ಅಲ್ಲಿ ನೀವು ಅನ್ಕೋಬೋದು ಈ ಏಳು ಅಗತ್ಯ ಇಲ್ಲ, ಯಾಕಪ್ಪ ಅಂತಂದರೆ ಅಲ್ಲಿ ಅವ್ರು ಮಾಡ್ತಾ ಇರುವಂಥದ್ದು ಫಿಸಿಕಲ್ಲು, ಅವ್ರು ಮಾಡ್ತಾ ಇಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್. ಬಟ್ ಎದಕ್ಕೆ ತೆಗೆದುಕೊಂಡು ಹೋಗ್ರಪ್ಪ ಅಂತಂದರೆ ಅಲ್ಲಿ ಕೇಳುವಂಥ ಅಗತ್ಯ ಇರ್ತದೆ ಸ್ನೇಹಿತರೆ. ತೆಗೆದುಕೊಂಡೋದ್ರೆ ನಿಮಗೂ ಸಹ ಅದು ಚಂದ ಆಗಿರ್ತದೆ. ಓಕೆ, ಯಾವುದೊಂದು ಕಾರಣಕ್ಕಾಗಿಯೇ ಹೇಳ್ತಾ ಇರುವಂಥದ್ದು. ಏನು ಮಾಡ್ರಿ, ಎಲ್ಲರೂ ಸಹ ಈ ಏನೇನೆಲ್ಲ ಹೇಳಿದೆ ಡಾಕ್ಯುಮೆಂಟ್ಸ್ಗಳನ್ನ, ಫಸ್ಟು ಅಡ್ ಹಾಲ್ ಟಿಕೆಟು, ಸೆಕೆಂಡ್ ಬಂದುಬಿಟ್ಟು ಒಂದು ಲೀಸ್ಟಲ್ಲಿ ಹೇಳ್ತೀನಿ ನೋಡ್ರಿ. ಫಸ್ಟು ಹಾಲ್ ಅಡ್ಮಿಟ್ ಕಾರ್ಡ್ ಅಥವಾ ಹಾಲ್ ಟಿಕೆಟ್, ಸೆಕೆಂಡ್ ಬಂದುಬಿಟ್ಟು I D proof, third ಬಂದುಬಿಟ್ಟು photo, fourth S L C marks card, fifth caste certificate, sixth reservation ಯಾವ್ಯಾವ ಇದೆ, ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ಪಿ ಎಚ್ ಕ್ಯಾಂಡಿಡೇಟ್ಗೆ ಪಿ ಎಚ್ ಸರ್ಟಿಫಿಕೇಟು, ಸೆವೆಂತ್ ಬಂದುಬಿಟ್ಟು ನೀವು ನಿಮ್ಮ ಒಂದು ಆನ್ಲೈನ್ ಅಪ್ಲಿಕೇಶನ್ ಅಪ್ಲೈ ಮಾಡಿದ್ದಂಥದ್ದು ಎಲ್ಲ ಡಾಕ್ಯುಮೆಂಟ್ಸನ್ನು ನೀವು ತೆಗೆದುಕೊಂಡು ಹೋಗಬೇಕು. ಓಕೆ ಸ್ನೇಹಿತರೆ, ಎಲ್ಲ ಡಾಕ್ಯುಮೆಂಟ್ಸನ್ನು ನೀವು ತೆಗೆದುಕೊಂಡು ಹೋಗ್ರಿ. ಇವು ಫಿಸಿಕಲ್ಗೆ ಅಗತ್ಯವಿರುವ ದಾಖಲೆಗಳಾಗಿರ್ತವೆ. ಹಾಲ್ ಟಿಕೆಟ್ ಯಾವಾಗ ಬಿಡ್ತಾರೆ ಅಂತಂದಿದ್ದೆ ನಾನು. ಈ ಒಂದು ತ ಮೂವತ್ತೊಂದು ಮಾರ್ಚ್ ನಂತರ ನಿಮಗೆ ಹಾಲ್ ಟಿಕೆಟ್ ಬಿಡ್ತಾರೆ ಅಂತ ಹೇಳಿದ್ದೆ. ಅದು ಇನ್ನೂ ಮೂವತ್ತೊಂದು ಮಾರ್ಚ್ ಆಗಿಲ್ಲ. ಅದರಲ್ಲಿ ಏನಾದರೂ ಬದಲಾವಣೆ ಆದರೆ ನಾನು ಖಂಡಿತ ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. ನಾನು ನೀಡುವಂಥ ಮಾಹಿತಿ ಜೆನ್ಯೂನ್ ಅನಿಸ್ತದೆ. ಜೆನ್ಯೂನ್ ಅನಿಸಿದರೆ ಮಾತ್ರ ನೀವು ನಮ್ಮ ಒಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬನ್ನು ಮಾಡಿ. ಈಗ ಬಂದ್ಬಿಟ್ಟು ನೆಕ್ಸ್ಟ್ Physical dates ಬಗ್ಗೆ. ಈ Physical dates ಬಗ್ಗೆ ನಾವು ಇವಾಗ ಡಿಸ್ಕಷನ್ ಮಾಡ್ತಾ ಹೋಗೋಣ. ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು Physical dates. ಈ Physical dates ಯಾವಾಗಿರುತ್ತೆ ಎಂಬುದನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. Physical dates ಬಂದ್ಬಿಟ್ಟು ನಾನು ಮೊದಲು ಹೇಳಿದ್ದೆ ಹತ್ತು ಅಥವಾ ಹತ್ತರ ನಂತರ ಅಂತೇಳಿ, ಏಪ್ರಿಲ್ ಹತ್ತರ ನಂತರ ಅಂತ ಹೇಳಿದ್ದೆ ಸ್ನೇಹಿತರೆ. ಈ ಏಪ್ರಿಲ್ ಹತ್ತರ ನಂತರ ನಿಮಗೆ ಯಾವಾಗ ಬೇಕಾದರೂ ಈ ಒಂದು ಫಿಸಿಕಲ್ಲು ಸ್ಟಾರ್ಟ್ ಆಗುವಂಥ ಸಂಭವ ಇರ್ತದೆ. ಅಡ್ಮಿಟ್ ಕಾರ್ಡು ಸಹ ಇದೇ ಒಂದು ಅಂದರೆ ಮಾರ್ಚ್ ಎಂಡಿಂಗ್ ಅಲ್ಲ, ಏಪ್ರಿಲ್ ಫಸ್ಟ್ ವೀಕಲ್ಲಿ ಬರುವಂತಹ ಸಾಧ್ಯತೆ ಹೆಚ್ಚಿದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಆದರೆ ಮತ್ತೆ ನಾನು ನಿಮಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಹೇಳ್ತಾ ಹೋಗ್ತೇನೆ. ಇದು ಅಫಿಷಿಯಲ್ ಅಪ್ಡೇಟ್ ಬಂದಿರುವಂಥದ್ದು ಕೆಲವೊಂದು ಮೂಲಗಳ ಪ್ರಕಾರ. ಹಾಗಾಗಿ ಏಪ್ರಿಲಲ್ಲಿ ನಿಮ್ಮ ಫಿಸಿಕಲ್ ಇರುತ್ತೆ. ಪ್ರತಿಯೊಬ್ಬರು ಸಹ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. ಯಾವೆಲ್ಲ ಡಾಕ್ಯುಮೆಂಟ್ಸ್ ಇನ್ನೂ ರೆಡಿ ಮಾಡ್ಕೊಂಡಿಲ್ಲ, ಎಲ್ಲ ರೆಡಿ ಮಾಡ್ಕೊಂಡಿರ್ತೀರಿ ಅಂದ್ಕೊತೀನಿ. ಯಾಕಪ್ಪ ಅಂತಂದರೆ ಆಲ್ರೆಡಿ ಎಲ್ಲರೂ ಸಹ ಆನ್ಲೈನಲ್ಲಿ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿರ್ತೀರಿ. ಯಾರ್ಯಾರ್ದು ಆನ್ಲೈನ್ ಅಪ್ಲೋಡ್ ಮಾಡುವಾಗ ಏನಾದರೂ ತೊಂದರೆಗಳಾಗಿದ್ದರೆ, ಅಂದರೆ ಎಡಿಟು ನೇಮ್ ಆಗಿರ್ಬೋದು, ಕರೆಕ್ಷನ್ ಮಾಡಬೇಕಾಗಿತ್ತು ಅನಿಸಿತ್ತು, ಅದೇ ರೀತಿಯಾಗಿ ಕ್ಯಾಸ್ಟ್ ತಪ್ಪಾಗಿ ಹಾಕಿದ್ದೆ, ಇವೆಲ್ಲ ಉಂಟು. ಇವೆಲ್ಲವುಗಳನ್ನು ನೀವೇನು ಮಾಡಬೇಕು, ಫಿಸಿಕಲ್ ಹೋಗಿರ್ತೀರಲ್ಲ ಅಲ್ಲಿ ಇರುವಂತಹ ಫಿಸಿಕಲ್ ನಡೆಸುವಂಥವ್ರಿಗೆ ನೀವು ಇದನ್ನು ತೋರಿಸಿದ್ರೆ, ಆ ಆಫೀಸರ್ಸ್ಗೆ ತೋರಿಸಿದ್ರೆ ಅವರು ಅಲ್ಲಿ ತಿದ್ದುಪಡಿ ಮಾಡಬಹುದು. ಹಾಗಾಗಿ ಎಲ್ಲ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡೋಗ್ರಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.